ಪಾಕಿಸ್ತಾನ ಹಿಂದೂಸ್ತಾನದ ನಡುವೆ ಯುದ್ಧ ನಡೆಯುತ್ತಿದ್ದು, ಈ ದೇಶದ ಸೈನಿಕರಿಗೆ ಯಶಸ್ವಿಯಾಗಲೆಂದು ಚನ್ನರಾಯಪಟ್ಟಣದ 40 ಅಡಿ ಆಂಜನೇಯ ದೇವಸ್ಥಾನದ ಮುಂಭಾಗ ವಿವಿಧ ಸಂಘಟನೆಯ ಮುಖಂಡರು ಸುದರ್ಶನ ಹೋಮ ನಡೆಸಿದರು. ನಾಡಪ್ರಭು ಕೆಂಪೇಗೌಡ ವೇದಿಕೆ, ವಿನಾಯಕ ಕಾರು ಚಾಲಕರ ಕ್ಷೇಮಾಭಿವೃದ್ಧಿ ಸಂಘ, ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಮಾಜಿ ಸೈನಿಕರ ಸಂಘ, Hindu commanders, Indian cricketers, RKR ಯುವ ವೇದಿಕೆಯ ಸದಸ್ಯರು ಹೋಮದಲ್ಲಿ ಪಾಲ್ಗೊಂಡಿದ್ದರು. ಈ ವೇಳೆ ಇಂಡಿಯನ್ ಕ್ರಿಕೆಟರ್ಸ್ನ ಮುಖ್ಯಸ್ಥ ನವೀನ್, ಕೆಂಪೇಗೌಡ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಆನಂದ್ ಕಾಳೇನಹಳ್ಳಿ, ಮಾಜಿ ಸೈನಿಕ ವೆಂಕಟೇಶ್ ಸೇರಿದಂತೆ ವಿವಿಧ ಸಂಘಟನೆಯ ಮುಖಂಡರು, ಆರ್ಕೆಆರ್ ಯುವ ವೇದಿಕೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಆನಂದ್ ಕಾಳೇನಹಳ್ಳಿ ಮಾತನಾಡಿದ್ದಾರೆ.
ಸುದರ್ಶನಾಯ ನಮಃ, ಸುದರ್ಶನಾಯ ನಮಃ, ಸುದರ್ಶನಾಯ ನಮಃ, ಸುದರ್ಶನಾಯ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್. ನಮಸ್ತೆ ಶಾರದಾ ದೇವಿ.
ಸೈನಿಕಾನಾಂ ಯೋಧಾನಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ಅಭಯ ಆಯು.
ನಮ್ಮ ಗಡಿ ಕಾಯುತ್ತಿರುವ ನಮ್ಮ ಯೋಧರಿಗೆ, ವೀರ ಯೋಧರಿಗೆ ಇದೇ ಮೊದಲನೇ ಬಾರಿಗೆ ಸುದರ್ಶನ ಹೋಮ ಮತ್ತು ಆಂಜನೇಯ ಸ್ವಾಮಿಗೆ ಮತ್ತು ನಮ್ಮ ಗ್ರಾಮ ದೇವತೆ ಒಳಗೆರಮ್ಮಗೆ ವಿಶೇಷ ಪೂಜೆ. ನಮ್ಮ ಸೈನಿಕರಿಗೆ ಏನ್ ನಮ್ಮ ನೆಲ ಜಲ ನಮ್ಮ ಜೀವ ಎಲ್ಲನೂ ಕಾಯುತ್ತಿರುವ ನಮ್ಮ ಗಡಿ ಯೋಧರಿಗೆ, ನಮ್ಮ ವೀರ ಯೋಧರಿಗೆ, ನಮ್ಮ ಭಾರತಾಂಬೆ ಮಕ್ಕಳಾದ ವೀರ ಯೋಧರಿಗೆ ಒಳಿತಾಗ್ಲಿ, ಬಲವಂತರಿಗೆ ತುಂಬಲು ಅವರಿಗೆ ಜಯ ಸಿಗಲಿ ಅಂತ ಹೇಳಿ ಪೂಜೆ ಹಮ್ಮಿಕೊಂಡಿದ್ದೀವಿ. ನಮ್ಮ ಉದ್ದೇಶ ಒಂದೇ, ನಾವೆಲ್ಲ ಅನ್ಯ ರಾಷ್ಟ್ರಗಳು ಅನ್ಯ ರಾಜ್ಯಗಳು ಎಲ್ಲರನ್ನೂ ಪ್ರೀತಿಸ್ತೀವಿ. ಆದರೆ ನಮ್ಮ ತನಕ್ಕೆ ಕೊಡ್ಲಿ ಪೆಟ್ಟು ಬೀಳಕ್ ಬಂದಾಗ ನಾವು ಯಾವುದೇ ಕಾರಣದಲ್ಲೂ ಸುಮ್ಮನಿರಲ್ಲ. ನಮ್ಮದೇ ಆದ ಒಂದು ಶಕ್ತಿ ಏನಿದೆ ಹಿಂದೂಸ್ತಾನದಲ್ಲಿ ನಾವು ತೋರಿಸ್ತೀವಿ. ನಾವು ಯಾವುದೇ ರಾಜಕೀಯ ಪಕ್ಷದ ಒಂದು ಯಾವುದೇ ಇದಿಲ್ಲ, ಎಲ್ಲ ಎಲ್ಲ ಒಂದು. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ಅದೇ ರೀತಿ ಘೋಷಣೆ ಕೂಗುತ್ತಾ ನಾವು ನಮ್ಮ ಗಡಿ ಕಾಯುತ್ತಿರುವ ವೀರ ಯೋಧರಿಗೆ ಜಯ ಸಿಗಲಿ, ಅವರ ಯಾವುದೇ ಒಂದು ಪ್ರಾಣ ಹಾನಿ ಆಗದಂಗೆ ಆ ತಾಯಿ ದುರ್ಗಾಂಬೆ ಮತ್ತು ನಮ್ಮ ನಾಡದೇವತೆ ಚಾಮುಂಡೇಶ್ವರಿ ಅವರಿಗೆ ಆಶೀರ್ವಾದ ಮಾಡಲಿ ಅಂತ ಹೇಳಿ.